ಓ ಓ ಓ ಓ ನಾನು ಮೋಡದಲ್ಲೇ ಇದ್ದೀನಾ? ಮತ್ತೊಂದು ಮೋಡ ಬಂತು. ನಾನಿವಾಗ ಮೋಡದಲ್ಲಿ ಹೋಗ್ತಾ ಇದ್ದೀನಿ. Wow, wonderful. Hi, last ವಿಡಿಯೋದಲ್ಲಿ D J air three ಎಷ್ಟು ದೂರ ಹೋಗುತ್ತೆ ಅಂತ ನೋಡಿದ್ರಿ, ಬಟ್ ಈ ವಿಡಿಯೋದಲ್ಲಿ ಎಷ್ಟು ಹೈಟ್ ಹೋಗುತ್ತೆ ಅಂತ ನೋಡೋಣ. ಸೊ ಅದಕ್ಕೋಸ್ಕರ ಈ ಪ್ಲೇಸನ್ನು ಹುಡುಕಿದ್ದೀನಿ. ಇಲ್ಲಿ ನಾನು ನಿಮಗೆ ತೋರಿಸ್ತೀನಿ D J air three drone ಎಷ್ಟು ಎತ್ತರಕ್ಕೆ ಹೋಗುತ್ತಂತ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ನಮ್ಮ ಡ್ರೋನು ಇವಾಗ ನಮ್ಮ ನೆತ್ತಿ ಮೇಲಿದೆ. ಅದರ ಸ್ಕ್ರೀನ್ ರೆಕಾರ್ಡ್ ಎಲ್ಲ ನಿಮಗೆ ಕಾಣಿಸ್ತಾ ಇದೆ ಇಲ್ಲಿ. ಸೊ ಎಲ್ಲನೂ ಡೀಟೇಲ್ ಆಗಿ ತೋರಿಸುತ್ತೆ. ಸದ್ಯಕ್ಕೆ ಇದು ಡ್ರೋನು ಹನ್ನೆರಡು ಮೀಟರ್ ಹೈಟ್ ಇದೆ, ಚಾರ್ಜ್ ಏಯ್ಟಿ ಟೂ ಪರ್ಸೆಂಟ್ ಇದೆ ಮತ್ತು distance zero point eight meters ಇದೆ. ಸೊ ಎಷ್ಟು ಎತ್ತರಕ್ಕೆ ಹೋಗುತ್ತೆ ನಮ್ಮ ಡ್ರೋನ್ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಆ ಡ್ರೋನನ್ನು ಇವಾಗ ಕಳಿಸುವಂಥ ಸಮಯ ಬಂದಾಗಿದೆ. ಹೋಗ್ಬಾ ಕಂದ, ಹೋಗ್ಬಾ, ಹೋಗ್ಬಿಟ್ಟು ಬರ್ತೀಯಾ, tata. Okay friends, first fifty meter reach ಆಯಿತು ನಮ್ಮ ಡ್ರೋನ್. ಇದರ ಒಂದು top speed twenty one point two, twenty one point six kilometer ಈ ರೀತಿ ಸ್ಪೀಡಲ್ಲಿ ಹೋಗ್ತಾ ಇದೆ. ಹಂಡ್ರೆಡ್ ಮೀಟರ್ ಕೂಡ ಕ್ರಾಸ್ ಆಯಿತು ನಮ್ಮ ಒಂದು drone. D J air three ಪಕ್ಕದಲ್ಲಿರೋದು ವರ್ಧಾ ನದಿ, ಸದ್ಯಕ್ಕೆ ಖಾಲಿ ಖಾಲಿ. ಒನ್ ಫಿಫ್ಟಿ ಮೀಟರ್ ಕೂಡ ಕ್ರಾಸ್ ಆಯಿತು ಈಗ D J air three drone. ಡಿಸ್ಟೆನ್ಸ್ನ variation ಆಗ್ತಾ ಇದೆ, ಯಾಕಂದರೆ ಗಾಳಿ ಬರೋದ್ರಿಂದ. ಓಕೆ, ಟೂ ಹಂಡ್ರೆಡ್ ಮೀಟ್ರನ್ನ ಕೂಡ ರೀಚ್ ಆಯಿತು. ಟೂ ಹಂಡ್ರೆಡ್ ಮೀಟ್ರನ್ನ ಕ್ರಾಸ್ ಆಗಿ ತ್ರೀ ಹಂಡ್ರೆಡ್ ಮೀಟ್ರನ್ನ ಕಡೆ ನಮ್ಮ D J air three drone ಹೊರಟಿದೆ ಇವಾಗ. ಸೊ ನೋಡೋಣ ಇನ್ನೂ ಎಷ್ಟು ಎತ್ತರಕ್ಕೆ ಹೋಗುತ್ತೆ ಅಂತ, ಓಕೆನಾ? ಸೊ ತ್ರೀ ಹಂಡ್ರೆಡ್ ಮೀಟ್ರನ್ನ ಕೂಡ ರೀಚ್ ಆಯಿತು drone. Actually air to S ಡ್ರೋನ್ಗಳಲ್ಲೆಲ್ಲ maximum height ಇರೋದು ಫೈವ್ ಹಂಡ್ರೆಡ್ ಮೀಟರ್ಸ್ ಮಾತ್ರ. ಬಟ್ ಈ ಒಂದು ಡ್ರೋನಲ್ಲಿ ಎಷ್ಟಿದೆ ಅಂತ ನನಗೂ ಕೂಡ ಗೊತ್ತಿಲ್ಲ. ಇವತ್ತು ಚೆಕ್ ಮಾಡೋದಕ್ಕೋಸ್ಕರ ಮತ್ತು ನಿಮಗೆ ತಿಳಿಸ್ಕೊಡೋದಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದೀನಿ. ತ್ರೀ ಹಂಡ್ರೆಡ್ ಮೀಟ್ರನ್ನ ಕ್ರಾಸ್ ಮಾಡಿ four hundred meter four hundred meter reach ಆಗೋದಕ್ಕೆ ಬಂದಿದೆ. ಫೈನಲಿ ಫೋರ್ ಹಂಡ್ರೆಡ್ ಮೀಟರ್ ಕೂಡ ರೀಚ್ ಆಯಿತು. ನಾನು ಇವಾಗ ನನ್ನ ಒಂದು ಕ್ರೂಸ್ ಕಂಟ್ರೋಲ್ ಬಟನನ್ನು ಅದುಮಿರೋದ್ರಿಂದ ಇವಾಗ ನಾನು ನನ್ನ ರಿಮೋಟನ್ನು ಆಪ್ರೇಟ್ ಮಾಡದೇ ಇದ್ದರೂ ಕೂಡ ನನ್ನ ಡ್ರೋನ್ ಹಾಗೆ ಹತ್ತಿರಕ್ಕೆ ಹೋಗ್ತಾನೆ ಇರುತ್ತೆ. ಎಲ್ಲಿವರೆಗೂ ಲಿಮಿಟ್ ಇದೆ ಅಲ್ಲಿವರೆಗೂ ಹೋಗ್ತಾನೆ ಇರುತ್ತೆ. ಸೊ ನೀವು ಇವಾಗ ನೋಡ್ಬೋದು, ನಾನು ನನ್ನ ಡ್ರೋನನ್ನು ಆಪ್ರೇಟ್ ಮಾಡ್ತಾ ಇಲ್ಲ, ಬಟ್ ಸ್ಟಿಲ್ ಅದು ಮೇಲ್ಗಡೆ ಹೋಗ್ತಾನೇ ಇದೆ. ಓಕೆ, ಮ್ಯಾಕ್ಸ್ ಅಲ್ಟಿಟ್ಯೂಡ್ ರೀಚ್ಡ್ ಅಂತ ಹೇಳ್ತು. ಸೊ ಮ್ಯಾಕ್ಸ್ ಅಲ್ಟಿಟ್ಯೂಡ್ ರೀಚ್ ಎಷ್ಟಿದೆ ಅಂತ ಹೇಳಿದ್ರೆ ಫೈವ್ ಹಂಡ್ರೆಡ್ ಮೀಟರ್ಸ್ ಇದೆ.
ಓಕೆ, ನೀವು ನೀವು ಇವಾಗ ನೋಡ್ಬೋದು ಇಲ್ಲಿ ಮ್ಯಾಕ್ಸಿಮಮ್ ಅಲ್ಟಿಟ್ಯೂಡ್ ಇತ್ತಲ್ಲ, ಅದು ಫೈವ್ ಹಂಡ್ರೆಡ್ ಮೀಟ್ರ್ ಇತ್ತು. ಬಟ್ ಇವಾಗ ನಾನು ಅದನ್ನು ತೌಸಂಡ್ ಮೀಟ್ರಿಗೆ ಮಾಡಿದ್ದೀನಿ. ಸೊ ಏರ್ ಟು ಎಸ್ ಅಲ್ಲಿ ಯಾವ ರೀತಿ ಫೈವ್ ಹಂಡ್ರೆಡ್ ಮೀಟರ್ ಮ್ಯಾಕ್ಸಿಮಮ್ ಇತ್ತು, ಬಟ್ ಇದರಲ್ಲಿ ತೌಸಂಡ್ ಮೀಟ್ರ್ ಕೂಡ ಇದೆ. ಸೊ ಮತ್ತೆ ಮೇಲ್ಗಡೆ ಕಳಿಸೋದಕ್ಕೆ ಟ್ರೈ ಮಾಡ್ತೀನಿ. ಎಸ್, ಈ ಡ್ರೋನ್ ಹೋಗ್ತಾ ಇದೆ. ಏರ್ ಟು ಎಸ್ಗಿಂತ ಎತ್ತರಕ್ಕೆ ಈ ಡ್ರೋನ್ ಹೋಗುತ್ತೆ ಅಂತ ಕನ್ಫರ್ಮ್ ಆಯಿತು. ಸೊ ಫೈವ್ ಹಂಡ್ರೆಡ್ ಮೀಟ್ರಿಗಿಂತ ಮೇಲೆ ಡ್ರೋನ್ ಹೋಗ್ತಾ ಇದೆ. ಸದ್ಯಕ್ಕೆ ಸಿಕ್ಸ್ ಹಂಡ್ರೆಡ್ ಮೀಟರ್ಸ್ನ ರೀಚ್ ಆಗೋ ಟೈಮ್ ಬಂತು. ಎಸ್, ಸಿಕ್ಸ್ ಹಂಡ್ರೆಡ್ ಮೀಟರ್ ಕೂಡ ಈ ಒಂದು ಡ್ರೋನ್ ರೀಚ್ ಆಯಿತು. ಸೊ ಮತ್ತೆ ನಾನು ಕ್ರೂಸ್ ಕಂಟ್ರೋಲ್ ಬಟನನ್ನು ಆಪ್ರೇಟ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಅದು ತನ್ನಿಂದ ತಾನಾಗಿ ಇವಾಗ ನಾನು ಆಪ್ರೇಟ್ ಮಾಡದೇ ಇದ್ದರೂ ಕೂಡ ಅದು ಎತ್ತರಕ್ಕೆ ಹಂಗೆ ಹೋಗ್ತಾನೆ ಇರುತ್ತೆ. ಎಲ್ಲಿವರೆಗೂ ಅಂದರೆ ಅಪ್ ಟು ತೌಸಂಡ್ ಮೀಟ್ರ್ವರೆಗೂ ಹೋಗ್ತಾನೆ ಇರುತ್ತೆ. ನೋಡಿ, ಇಲ್ಲಿ ಸ್ಟ್ರಾಂಗ್ ವಿಂಡ್ ವಾರ್ನಿಂಗ್ ಅಂತ ವಾರ್ನಿಂಗ್ ಬೇರೆ ಕೊಡ್ತಾ ಇದೆ. ಯಾಕಂದರೆ ತುಂಬಾ ಗಾಳಿ ಇದೆ, ಕೆಳಗಡೆ ಕೂಡ ಸಿಕ್ಕಾಪಟ್ಟೆ ಗಾಳಿ ಇದೆ. ಇನ್ನು ಮೇಲ್ಗಡೆ ಎಷ್ಟು ಗಾಳಿ ಇರಬೇಡ, ನೀವು ಗೆಸ್ ಮಾಡ್ಬೋದು. ಸೊ ನೋಡೋಣ, ಸೆವೆನ್ ಹಂಡ್ರೆಡ್ ಮೀಟ್ರನ್ನ ಕೂಡ ಕ್ರಾಸ್ ಆಗಿಬಿಟ್ಟಿದೆ already. Okay, seven fifty metre ಕೂಡ ಕ್ರಾಸ್ ಆಯಿತು. ಸೊ ಮೇಲ್ಗಡೆ ಹೋಗುವ ಈ ಒಂದು ಡ್ರೋನ್ಗಳು ಟ್ವೆಂಟಿ ಕಿಲೋಮೀಟರ್ ಪರ್ ಅವರ್ ಸ್ಪೀಡಲ್ಲಿ ಮೂವ್ ಆಗ್ತಾ ಇರುತ್ತೆ. ಓಕೆನಾ? ಸೊ ನೀವು ಅಬ್ಸರ್ವ್ ಮಾಡ್ಬೋದು, ಏಯ್ಟ್ ಹಂಡ್ರೆಡ್ ಮೀಟ್ರನ್ನ ಕೂಡ ಕ್ರಾಸ್ ಆಗಿದೆ D J I air three drone. Yes, ಇನ್ನೇನು ನೈನ್ ಹಂಡ್ರೆಡ್ ಮೀಟ್ರನ್ನ ಕೂಡ ಕ್ರಾಸ್ ಆಗುತ್ತೆ. ಬಟ್ ಒಂದು ಕಿಲೋಮೀಟರ್ ರೀಚ್ ಆದಾಗ ನಮಗೆ ಈ ಒಂದು ಡ್ರೋನ್ ಮೋಡದ ಮೇಲೆ ಇದೆ ಅಂತ ಅನಿಸುತ್ತೋ ಅಥವಾ ಅದರ ಕೆಳಗಡೆ ಇದೆ ಅಂತ ಅನಿಸುತ್ತೋ ನೋಡ್ಕೋಬೇಕು. ಸೊ ಒನ್ ತೌಸಂಡ್ ಮೀಟ್ರಿಗೆ ಅನ್ ನಾನು ಅಂದ್ಕೊಂಡಿರೋ ಮಟ್ಟಿಗೆ ಮೋಡನ ರೀಚ್ ಆಗಿಲ್ಲ ಅಂತ ಅನ್ಕೋತೀನಿ. ಓ ಮೈ ಗಾಡ್, ಆಲ್ಮೋಸ್ಟ್ ಮುಟ್ಟಿದ್ದೀನಿ ಅಂತ ಅನಿಸುತ್ತೆ. ಶೇಟ್ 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 ಇನ್ನು ಓ ಓ ಓ ಓ ನಾನು ಮೋಡದಲ್ಲೇ ಇದ್ದೀನಾ? ನನಗೆ ಯಾಕೋ ಡೌಟ್ ಬರ್ತಾ ಇದೆ. ತೌಸಂಡ್ ಮೀಟ್ರ್ ಎತ್ತರದಲ್ಲಿದ್ದೀನಿ, ಮೋಡ ಮೂವ್ ಆಗೋದು ಕಾಣಿಸ್ತಾ ಇದೆ. ಸೊ ಮೋಡದಲ್ಲೇ ಇದೀನೋ ಇಲ್ವೋ ಗೊತ್ತಾಗ್ತಾ ಇಲ್ಲ. ಡ್ರೋನ್ ಎಲ್ಲಿದೆ ಅಂತ ಕೂಡ ಗೊತ್ತಿಲ್ಲ, ನನ್ನ ಕಣ್ಣಿಗಂತೂ ಕಾಣಿಸ್ತಾನೇ ಇಲ್ಲ. Where is my drone?
Thousand metre ಒಂದು ಕಿಲೋಮೀಟರ್ ದಾಟಿ.
Yes, thousand metre ಅಂದರೆ ಒಂದು ಕಿಲೋಮೀಟ್ರ್. ಮೋಡ ತುಂಬ ದೂರ ಇದೆ ಅನ್ಕೋತೀನಿ, ಮೋಡದಲ್ಲಿ ಬಿಡೋಣ ಅಂದರೆ. ಎಸ್, ಓ ಮೈ ಗಾಡ್, ನನ್ನ ಡ್ರೋನ್ ಮೋಡಕ್ಕಿಂತ ಜಾಸ್ತಿ ಹತ್ರ ಹೋಗಿದೆ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಮೋಡ ಮೂವ್ ಆಗ್ತಾ ಇರೋದು, ಬಟ್ ಅಷ್ಟೊಂದು ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ ಅಷ್ಟೇ. One minute. S, ನೋಡಿ ಇಲ್ಲಿ. ಸೊ ಮೋಡದಲ್ಲೇ ಇದೆ ನಮ್ಮ drone already. My god, D J air three drone ಇಷ್ಟು ಎತ್ತರಕ್ಕೆ ಹೋಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಸೇಫ್ಟಿಗೆ ಈ ಒಂದು ಫೂಟೇಜ್ನ ರೆಕಾರ್ಡ್ ಮಾಡ್ಕೊಂಡ್ಬಿಡ್ತೀನಿ. ಓ ವಂಡರ್ಫುಲ್. ಹ್ಞೂ ಹೇ ವೀರು, ಬಾಯಲ್ಲಿ ನೋಡು, ಕೊನೆಗೂ ನಮ್ಮ ಡ್ರೋನು ಮೋಡಕ್ಕಿಂತ ಜಾಸ್ತಿ ಎತ್ತರದಲ್ಲಿ ಹೋಗ್ಬಿಡ್ತು.
ಓ
ನೋಡಿ ಹೆಂಗೆ ಕಾಣಿಸ್ತಾ ಇದೆ, ಅಲ್ಟಿಮೇಟ್ ಅಲ್ಲ?
ಮಸ್ತ್ ಕಾಣತೈತಿ. ಹ್ಮ್
ವಾವ್, ನಾವು ಯಾವಾಗ ಈ ರೀತಿ ಇಷ್ಟು ಹತ್ರದಲ್ಲಿ ಹೋಗಿ ನೋಡ್ತೀವೋ ಅಂತ ಆಸೆ ಆಗ್ತಾಯಿದೆ ನನಗೆ, ತುಂಬ ಕ್ಯೂರಿಯಾಸಿಟಿ ಆಗ್ತಾಯಿದೆ. Wow, beautiful.
ಮೋಡ ನೋಡ್ಬೇಕಂದ್ರೆ
ಸೊ ನಾವು ಆಲ್ರೆಡಿ ಮೋಡದಲ್ಲಿದ್ದೀವಿ. ಸೊ ನನಗೆ ಡ್ರೋನ್ ಆಪ್ರೇಟ್ ಮಾಡ್ತಾಯಿದ್ದೀನಿ ಅಂತ ಅನಿಸ್ತಾ ಇಲ್ಲ, ನಾನು ಆಲ್ರೆಡಿ ಮೋಡದಲ್ಲೇ ಇದ್ದೀನೇನೋ ಅನ್ನೋ ಥರ ಫೀಲ್ ಬರ್ತಾ ಇದೆ. ಅಲ್ಟಿಮೇಟ್. ಬಂತು ಬಂತು ಬಂತು, ಮೋಡ ಬಂತು, ಮತ್ತೊಂದು ಮೋಡ ಬಂತು.
ಮಳಿ ಬಂದ್ರೆ ಹೋಯ್ತು.
ನಾನಿವಾಗ ಮೋಡದಲ್ಲಿ ಹೋಗ್ತಾ ಇದ್ದೀನಿ.
Wow, wonderful! D J I Air three is great drone. Wow, ನೋಡಿ ಏನು ಕಾಣಿಸ್ತಾ ಇಲ್ಲ ಅಂತ ಹೇಳ್ತಿದೆ ನಮ್ಮ ಡ್ರೋನ್. ಸ್ವಲ್ಪ ಕೆಳಗಿಳಿಸ್ತೀನಿ, ನಮ್ಮ ಸಿಟಿನ ನೋಡೋಣ. ಸಾರಿ ಸಾರಿ, ನಮ್ಮ ಹಳ್ಳಿನ ನೋಡ್ಕೊಂಬರೋಣ. Wonderful, my god, wonderful scene. ಓಕೆನಾ, ಒಂದು ಕಿಲೋಮೀಟ್ರ್ ಮೇಲ್ಗಡೆ ಈ ನಮ್ಮ ಮೋಡಗಳು ಮೂವ್ ಆಗ್ತಾ ಇರ್ತವೆ. ಸೊ ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ನಮ್ಮ ಒಂದು ಡ್ರೋನ್ ಮೋಡದಲ್ಲೇ ಇದೆ. Wow, very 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 beautiful. Look at this, look at this. Oh my god. So ಇದನ್ನೆಲ್ಲ ನೋಡಿದಾಗ ನನಗೂ ಕೂಡ ಪ್ಯಾರಾಗ್ಲೈಡ್ ಮಾಡೋ ಆಸೆ ಹೆಚ್ಚಾಗ್ತಾ ಇದೆ. ಮೊದಲಿಂದ ಕೂಡ ಡ್ರೀಮ್ ಇತ್ತು, ಬಟ್ ಇವಾಗಂತೂ ಫುಲ್ಲು ಸೀರಿಯಸ್ ಆಗಿ ತೊಗೊಂಡ್ಬಿಟ್ಟಿದ್ದೀನಿ ನಾನು ಇವಾಗ. ಸೊ ನಾನು ಪ್ಯಾರಾಗ್ಲೈಡಿಂಗ್ ಮಾಡಲೇಬೇಕು. ನೋಡಿ ಮೋಡ ಎದುರುಗಡೆನೇ ಹೋಗ್ತಾ ಇದೆ.
Altitude reached.
Okay okay no max altitude reached. Okay friends, charge ಕೂಡ ತುಂಬ ಕಡಿಮೆ ಆಗ್ತಾ ಇದೆ. ಫಿಫ್ಟಿ ಫೈವ್ ಪರ್ಸೆಂಟ್ಗೆ ಬಂತು. ಸೊ ನೋಡಿದ್ರಲ್ಲ ಸಿಟಿ ಎಲ್ಲ ಯಾವ ರೀತಿ ಕಾಣಿಸುತ್ತೆ, ಹಳ್ಳಿ ಎಲ್ಲ ಯಾವ ರೀತಿ ಕಾಣಿಸುತ್ತೆ ಅಂತ. ಸೊ ನಾವಿರೋ ಲೊಕೇಶನ್ನಿಗೆ ನಮ್ಮ ಒಂದು ಡ್ರೋನ್ನ ರಿಟರ್ನ್ ತೊಗೊಳ್ಳೋಣ, ಯಾಕಂದರೆ ತುಂಬ ಚಾರ್ಜ್ ಖಾಲಿ ಆದಮೇಲೆ ತೊಗೊಳಕ್ಕೆ ಹೋದರೆ ಮೊನ್ನೆ ಆಗಿತ್ತಲ್ಲ ಆ ರೀತಿ ಸಮಸ್ಯೆನ ಮಾಡ್ಕೊಳ್ಳೋದು ಬೇಡ. ಸೊ ನಾನು ಎಲ್ಲಿದ್ದೀನಪ್ಪ ಇವಾಗ? ಓಕೆ, ನನಗಿಂತ ತುಂಬಾ ಡಿಸ್ಟೆನ್ಸಲ್ಲಿದೆ ನಮ್ಮ ಡ್ರೋನ್. ನೀವಿಲ್ಲಿ ಮ್ಯಾಪಲ್ಲಿ ಅಬ್ಸರ್ವ್ ಮಾಡ್ಬೋದು ನನ್ನ ಡ್ರೋನ್ ಯಾವ ಕಡೆ ರೊಟೇಷನ್ ಆಗ್ತಾ ಇದೆ ಅಂತ. ಸೊ ನನ್ನ ಒಂದು ಡೈರೆಕ್ಷನ್ ಕಳಿಸ್ಕೊಳ್ಳೋದಕ್ಕೆ ಅದು ತುಂಬ ಹೆಲ್ಪ್ ಮಾಡುತ್ತೆ. So at the same time ನಾನು ರೈಟಲ್ಲಿರೋ ಜಾಯ್ಸ್ಟಿಕ್ ಮತ್ತು ಲೆಫ್ಟ್ ಜಾಯ್ಸ್ಟಿಕ್ಕನ್ನು ಕೂಡ ಯೂಸ್ ಮಾಡ್ತೀನಿ, ಯಾಕಂದರೆ ಸ್ವಲ್ಪ ಚಾರ್ಜನ್ನು ಸೇವ್ ಮಾಡ್ಕೊಳ್ಳೋದಕ್ಕೆ. No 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 no, where am I where am I? Okay, I am coming. Okay friends, ಇದು D J air three ಡ್ರೋನ್ನ ಮ್ಯಾಕ್ಸಿಮಮ್ ಹೈಟ್ನ ಕೆಪಾಸಿಟಿ ಒಂದು ಕಿಲೋಮೀಟರ್ ಅಂದರೆ ಮೋಡಕ್ಕಿಂತ ಮೇಲೆ. I think ಇಷ್ಟು ಇಷ್ಟು ಸಾಕು ಅಂತ ಅನ್ಕೋತೀನಿ ಈ ಒಂದು ಡ್ರೋನ್ಗೆ. Okay, D J air three drone ಎಷ್ಟು ಎತ್ತರಕ್ಕೆ ಹೋಗಿ ಬರುತ್ತೆ ಅಂತ ನೋಡ್ಕೊಂಡ್ ಬಂದ್ರಲ್ಲ. ಇದೇ ರೀತಿ ಡ್ರೋನ್ ಕ್ಯಾಮ್ರಾ ಅಥವಾ ಗಿಂಬಲ್ ಬಗ್ಗೆ ತಿಳ್ಕೊಬೇಕಂತ ಅನ್ಸಿದ್ರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ಈ ವಿಡಿಯೋ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ, ಅದ್ರ ಬಗ್ಗೆ ಮತ್ತೊಂದು ವಿಡಿಯೋ ಏನಾದರೂ ಮಾಡ್ತೀನಿ, ಇಲ್ಲ ಕಮೆಂಟ್ಗೆ ರಿಪ್ಲೈ ಏನಾದರೂ ಕೊಡ್ತೀನಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.